ಎಲ್ಲ Srigandha TV Kannada ವೀಕ್ಷಕರಿಗೆ ನಮಸ್ಕಾರ. ಇಷ್ಟು ವರ್ಷಗಳ ಕಾಲ ಕರ್ನಾಟಕ ಸುಪುತ್ರ ಅಭಿನಯ ಭಾರ್ಗವ ಡಾಕ್ಟರ್ vishnuvardhan, ಇನ್ನು ಮೇಲೆ Karnataka Ratna ಡಾಕ್ಟರ್ vishnuvardhan. ಎಷ್ಟು ಖುಷಿ ಆಗ್ತಿದೆ. ಅದನ್ನು ಗೂಸ್ ಬಂಪ್ಸ್ ಅಂತಾರಲ್ಲ, ಹಾಗಾಗ್ತಿದೆ ಅಲ್ಲ? ಹೌದು, ಕ್ಷಮಿಸಿ, ನಿನ್ನೆನೇ ವೀಡಿಯೋ ಮಾಡಬೇಕಿತ್ತು. ಕೆಲಸದ ಒತ್ತಡ, ಬೇರೆ ಊರಲ್ಲಿದ್ದ ಕಾರಣ ಈ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಆದ್ದರಿಂದ ಕ್ಷಮೆ ಕೋರುತ್ತಾ ನಿಮಗೋಸ್ಕರ ಈ ಒಂದು ಧನ್ಯವಾದ ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕೆಂದರೆ 3 ದಿನ ಹಿಂದೆಯೇ ವಿಷ್ಣು ಸರ್ಗೆ ಈ ಒಂದು ಅವಾರ್ಡ್ ಬರಬೇಕು ಅಂತಲೇ ನಾವೆಲ್ಲ ವೀಡಿಯೋ ಮಾಡಿ ಹಾಕಿದ್ವಿ. ಅದೆಲ್ಲೋ ಅವಾರ್ಡ್ ಬಂದಿದ್ದಕ್ಕೂ ನಾವು ವೀಡಿಯೋ ಮಾಡಿದ್ದಕ್ಕೂ ಒಂಥರ ಭಾವನಾತ್ಮಕ ರೀತಿ ಆಗೋಯ್ತು. ಸ್ವಲ್ಪ ಎಮೋಷನಲ್ ಆದ್ವಿ ನಾವು ನಿನ್ನೆ. CM ಸಾಹೇಬರು ಭಾರತಿ ಮೇಡಮಿಗೆ ಫೋನ್ ಮಾಡಿ ಈ ಅವಾರ್ಡ್ ಕೊಡ್ತೀವಿ ಅಂತೇಳಿ ಅವರು ಘೋಷಣೆ ಮಾಡಿ, ಅಂದರೆ ಈ ಅವಾರ್ಡ್ಸ್ ನಿಮಗೆ ನಿಮ್ಮ ಯಜಮಾನರಿಗೆ ಕೊಡ್ತಾಯಿದ್ದೀವಿ ಅಂತ ಹೇಳಿದಾಗ ಪೂರ್ತಿ ಕರ್ನಾಟಕ ಖುಷಿಪಟ್ಟಿದ್ದಾರೆ. Karnataka Ratna ಡಾಕ್ಟರ್ vishnuvardhan ನೋಡಿ, ಅವರೆಲ್ಲ ಅವಾರ್ಡ್ಗೂ ಮೀರಿದವರು. ಅವಾರ್ಡ್ ಅವ್ರಿಗೆ ದೊಡ್ಡದಲ್ಲ, ಅವರಿಗೆ ಅವರು ಅಭಿಮಾನಿ ಹೃದಯದಲ್ಲಿ ರಾಜರ ಥರ ಮೆರಿತಾ ಇರ್ತಾರೆ. ಅಭಿಮಾನಿಗಳು ಅವ್ರನ್ನ ವರ್ಷಾನುಗಳ ಕಾಲ ಸದಾ ಅವ್ರನ್ನ ತಲೆ ಮೇಲೆ ಹೊತ್ತು ತಿರುಗ್ತಾ ಇರ್ತಾರೆ, ಪ್ರೀತಿ ಮಾಡ್ತಾ ಇರ್ತಾರೆ, ದೇವಸ್ಥಾನ ಕಟ್ಕೊಂಡಿರ್ತಾರೆ ಹೃದಯದಲ್ಲಿ. ಆದರೆ ಅವಾರ್ಡ್ ಕೊಟ್ಟಾಗ ಅವಾರ್ಡ್ಗೊಂದು ಶೋಭೆ. ಶಿಸ್ತುಬದ್ಧ ಸಂಭಾವಿತ ವ್ಯಕ್ತಿಗೆ ಈ ಒಂದು ಅವಾರ್ಡ್ ಕೊಟ್ಟು ರಾಜ್ಯ ಸರ್ಕಾರ ಗೌರವ ಕಾಪಾಡಿಕೊಂಡಿದೆ, ತನ್ನ ಗೌರವವನ್ನು ಹೆಚ್ಚಿಸ್ಕೊಂಡಿದೆ. ಖುಷಿ ಆಯಿತು ನನಗೆ ನಿಜವಾಗಲೂ. ಸರ್ಕಾರ ಯಾವುದೇ ಇರಲಿ, ಈ ಥರ ಒಳ್ಳೆ ಕೆಲಸ ಮಾಡಿದಾಗ ನಮ್ಮ ಸಪೋರ್ಟ್ ಯಾವಾಗಲೂ ನಿಮಗೆ ಇದ್ದೇ ಇರುತ್ತೆ, ನಮ್ಮ ಪ್ರೀತಿ ಯಾವಾಗಲೂ ನಿಮಗೆ ಇದ್ದೇ ಇರುತ್ತೆ. ಯಾಕೆಂದರೆ ಫಿನಿಕ್ಸ್ ಆಫ್ ಇಂಡಿಯನ್ ಸಿನಿಮಾ ಅಂತ ಬಿರುದಿದೆ ವಿಷ್ಣು ಸರ್ಗೆ, ಗೊತ್ತಿದೆಯಾ? 14 ಸಿನಿಮಾಗಳಲ್ಲಿ ದ್ವಿಪಾತ್ರ ಮಾಡಿದ್ದಾರೆ. 114 ಸಿನಿಮಾಗಳಿಗಿಂತ ಹೆಚ್ಚು ಸಿನಿಮಾಗಳಲ್ಲಿ ಅವರು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. 114 ಸಿನಿಮಾಗಳಿಗಿಂತ ಹೆಚ್ಚು ಬ್ಲಾಕ್ ಬಸ್ಟರ್ ಇದೆ. ಆಮೇಲೆ ಒಂದು ಕೊಡ್ಯಾಕ್ ಕಂಪ್ನಿ ಅಥವಾ ಕೋನಿಕಾ ಕಂಪ್ನಿ ಇರಬೇಕು, ಕ್ಷಮಿಸಿ ನನಗೆ ಅಷ್ಟೊಂದು ಆ ಒಂದು ನಿಖರತೆ ಗೊತ್ತಿಲ್ಲ. ಆದರೆ ಒಂದು ದೊಡ್ಡ ಕ್ಯಾಮರಾಮ್ಯಾನ್ ಹೇಳಿದ್ದು, ಫೋಟೋದಲ್ಲಿ ಎಲ್ಲ ಆ್ಯಂಗಲ್ಲು ಚೆನ್ನಾಗಿ ಕಾಣುವಂಥ ಏಕೈಕ ಹ್ಯಾಂಡ್ಸಮ್ ಆಗಿ ಕಾಣುವಂಥ ಏಕೈಕ ನಟ ಡಾಕ್ಟರ್ vishnuvardhan ಅಂತ ಹೇಳಿದರು. ಈಗಲ್ಲ, ತುಂಬ ವರ್ಷಗಳಿಂದ ಹೇಳಿದರು. ಗೂಗಲ್ ಇದೆ, ತೆಗೆದು ನೋಡಿ. ಅದಕ್ಕೆ ಅವ್ರನ್ನ ಫಿನಿಕ್ಸ್ ಆಫ್ ಇಂಡಿಯನ್ ಸಿನಿಮಾ ಅಂತಾರೆ. ತುಂಬ ಹ್ಯಾಂಡ್ಸಮ್ ಹೀರೋ ಅವರು. ಇವತ್ತು ಅವರ ಆತ್ಮ ಸ್ವಲ್ಪ ಖುಷಿಯಾಗಿರುತ್ತೆ. ಯಾಕೆಂದರೆ ಅವರು ಅವಾರ್ಡ್ಗೆಲ್ಲ ಅವರು ಖುಷಿ ಪಟ್ಕೊಂಡು ಕೂರೋರಲ್ಲ. ಅಂದರೆ ಅವಾರ್ಡ್ ಬೇಕು ಅಂತೆಲ್ಲ ಅವ್ರು ಯಾವತ್ತೂ ಬಯಸಿದವರಲ್ಲ. ಆದರೆ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ, ಕುಟುಂಬದವರಿಗೆ, ನಮ್ಮ ಮೀಡಿಯಾದವರಿಗೆ ಎಲ್ರಿಗೂ ಒಂದು ಅಭಿಲಾಷೆ ಇತ್ತು, ಒಂದು ಬೇಡಿಕೆ ಇತ್ತು, ವಿಷ್ಣು ಸರ್ಗೆ ಈ ಅವಾರ್ಡ್ ಬರಬೇಕು ಅಂತ, karnataka ratna. ಅದು ನಿನ್ನೆ ಸರ್ಕಾರ ಘೋಷಣೆ ಮಾಡಿದಾಗ, ಸಚಿವ ಸಂಪುಟದಲ್ಲಿ ತೀರ್ಮಾನ ಆದಾಗ ತುಂಬ ಖುಷಿಯಾಯಿತು. ಆ ಒಂದು ಆತ್ಮ ಇವತ್ತು ಖುಷಿ ಪಡ್ತಿರುತ್ತೆ. ಇರಬೇಕಿತ್ತು ಇವತ್ತು ಅಣ್ಣವ್ರು ಇರಬೇಕಿತ್ತು, Ambarish ಅವ್ರು ಇರಬೇಕಿತ್ತು, ವಿಷ್ಣು ಸರ್ ಇರಬೇಕಿತ್ತು. ಎಲ್ಲರೂ ಇವತ್ತೊಂದು ಖುಷಿ ಪಡ್ತಾಯಿದ್ರು. ಎಲ್ಲರನ್ನ ಮಿಸ್ ಮಾಡ್ಕೊಂಡಿದ್ದೀವಿ, ಆದರೆ ಆತ್ಮ ಖುಷಿ ಪಡ್ತಲ್ಲ, ಅಷ್ಟು ಸಾಕು. ಅದೇ ರೀತಿ ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್ ಬಿ ಸರೋಜಾದೇವಿ ಅವ್ರಿಗೂ ಕೂಡ Karnataka Ratna Award ಘೋಷಣೆಯಾಗಿದೆ. ಅವರು ಕೂಡ ಪಂಚಭಾಷಾ ನಟಿ, ಅತ್ಯಂತ ಸ್ಫುರದ್ರೂಪಿ ನಟಿ, ಅತ್ಯಂತ ಒಳ್ಳೆಯ ನಟಿ, ತುಂಬ ಒಳ್ಳೆ ಗುಣ ಇದ್ದಂಥ ನಟಿ. ಇತ್ತೀಚೆಗೆ ಕಳ್ಕೊಂಡ್ವಿ, ಸ್ವಲ್ಪ ಬೇಜಾರಿದೆ, ಇರಬೇಕಿತ್ತು, ಇರಲಿ. ಅವರ ನೆನಪುಗಳು, ಅವರ ಸಮಾಜ ಸೇವೆಗಳು, ಅವರ ಒಂದು ಒಳ್ಳೆ ಸಿನಿಮಾಗಳು ಶಾಶ್ವತವಾಗಿರುತ್ತೆ. ನಾನು ಏನಕ್ಕೆ ಮೊನ್ನೆ ವಿಡಿಯೋದಲ್ಲಿ ಮಾತು ಹೇಳಿದ್ದೀನಿ, ಮುಂದಿನ ಜನ್ರೇಷನ್ಗೆ ಇದು ಬೇಕು ಅಂತ. ಬೇಕು ಮುಂದಿನ ಜನ್ರೇಷನ್ಗೆ ವಿಷ್ಣು ಸರ್ ಏನು ಮಾಡಿದ್ದಾರೆ, ಅವಾರ್ಡ್ ಏನಕ್ಕೆ ಕೊಟ್ಟಿದ್ದಾರೆ. ಈ ಅವಾರ್ಡ್ ಅನ್ನೋದು ಅದೊಂದು ರೂಪ, ಅವರ ಸಾಧನೆಯ ರೂಪ ಇದು. ಅವಾರ್ಡ್ ಅಂದರೆ ಸುಮ್ಮನೆ ತಗೊಂಡೋಗಿ ಮನೇಲಿ ಇಡೋದಲ್ಲ. ಆ ಅವಾರ್ಡ್ ಹಿಂದೆ ದೊಡ್ಡ ದಾರಿ ಇರುತ್ತೆ, ಅವ್ರದ್ದೊಂದು ದೊಡ್ಡ ಹೆಜ್ಜೆ ಇರುತ್ತೆ, ಆ ಸಾಧನೆಯ ರೂಪ ಅದು. ಅದಕ್ಕೋಸ್ಕರ ಅವಾರ್ಡ್ ಕೊಡಬೇಕು. ಅದು ಒಳ್ಳೆ ಅವಾರ್ಡ್. karnataka ratna ಅಂದರೆ ಅದು ಸಾಮಾನ್ಯದ್ದಲ್ಲ, ಅತೀವ ಒಳ್ಳೆ ಅವಾರ್ಡ್ ಅದು. ಆಮೇಲೆ ಅತ್ಯಂತ ಒಳ್ಳೆ ಅವಾರ್ಡ್ ಅದು. ಇದು ತುಂಬ ಖುಷಿಯ ವಿಷಯ. ಈ ಒಂದು ತುಂಬ ಅತ್ಯಂತ ಗೌರವದಾಯಕ ಕೆಲಸ ಮಾಡಿದ್ದಕ್ಕೆ ಸ್ಟೇಟ್ ಗೌರ್ಮೆಂಟ್ಗೆ ನಾವು ಎಂದಿಗೂ ಚಿರಋಣಿಗಳು. ನಿಮ್ಮ ಒಂದು ಈ ಒಂದು ಉತ್ತಮ ಸೇವೆಗೆ, ಈ ವಿಷ್ಣು ಸರ್ನ ಕಲಾ ಸೇವೆಗೆ ಕೊಟ್ಟಂಥ ಈ ಒಂದು ಪ್ರಶಸ್ತಿಗೆ ನಾವು ಯಾವತ್ತಿಗೂ ನಿಮಗೆ ಶಿರಬಾಗಿ ನಮಸ್ಕಾರ ಮಾಡ್ತೀವಿ. ಅದೇ ರೀತಿ ಒಂದು ವಿಷಯ ಹೇಳಬೇಕಿಲ್ಲಿ, ದಯವಿಟ್ಟು ವಿಡಿಯೋ ನೋಡೋರು ಈ ಫ್ಯಾನ್ಸ್ ವಾರ್ ಅಂತಾರಲ್ಲ, ಸ್ಟಾರ್ ವಾರ್ಸ್, ದಯವಿಟ್ಟು ಮಾಡಬೇಡಿ. ಯಾಕೆಂದರೆ ಇವತ್ತು ಯಾರೂ ಇಲ್ಲ ನಮ್ಮ ಹತ್ರ. ವಿಷ್ಣು ಸರ್ ಇಲ್ಲ, ಅಣ್ಣ ಅವರಿಲ್ಲ, Ambarish ಅವರಿಲ್ಲ, ಪುನೀತ್ ಅವರಿಲ್ಲ, ಶಂಕರ್ನಾಗ್ ಅವರಿಲ್ಲ, ನಮ್ಮ ಪ್ರಭಾಕರ್ ಅವರು ಯಾರೂ ಇಲ್ಲ ರೀ ನಮ್ಮ ಹತ್ರ. ನಮ್ಮೊಟ್ಟಿಗೆ ಯಾರೂ ಇಲ್ಲ, ಎಲ್ಲರನ್ನೂ ಕಳ್ಕೊಂಬಿಟ್ಟಿದ್ದೀವಿ. ದಯವಿಟ್ಟು ಫ್ಯಾನ್ಸ್ ವಾರ್ ಮಾಡಬೇಡಿ. ನಮ್ಮ ಹೀರೋ ದೊಡ್ಡದು, ನಿಮ್ಮ ಹೀರೋ ದೊಡ್ಡದು ಅಂತೇಳಿ ಚುಚ್ಚೋದು ಕಮೆಂಟಲ್ಲಿ ಮಾಡಬೇಡಿ. ನಮಗೆಲ್ಲರೂ ಬೇಕು. ರಾಜ್ಕುಮಾರ್ ಅವ್ರನ್ನ ಬಿಟ್ಟು kannada ಇಂಡಸ್ಟ್ರಿನೇ ಇಲ್ಲ. Dr Rajkumar ಅವ್ರನ್ನ ಬಿಟ್ಟು ಇಂಡಸ್ಟ್ರಿನೇ ಇಲ್ಲ. ಅವ್ರು ಆದಮೇಲೆ ನಂಬರ್ 1 ನಂಬರ್ 2 ಎಲ್ಲ ಬರುತ್ತೆ. ನಂಬರ್ 1ಗಿಂತ ದೊಡ್ಡವರು ರಾಜ್ಕುಮಾರ್ ಅವರು, ಎಲ್ಲರಿಗೂ ಗೊತ್ತಿರೋ ವಿಷಯ. ಇವತ್ತು ರಾಜ್ಕುಮಾರ್ ಅವರಾಗಿರ್ಬೋದು, ಪುನೀತ್ ಅವರಾಗಿರ್ಬೋದು, ವಿಷ್ಣು ಸರ್, Ambarish ಸರ್ ಎಲ್ಲ ಬದುಕಿದ್ರೆ ಈ ಥರ ವಾರ್ ಮಾಡಿ ನೀವು ಈ ಕಮೆಂಟಲ್ಲಿ ಹಾಕಿದರೆ ಅವರು ಖುಷಿ ಪಡ್ತಿದ್ರು ಅಂದ್ಕೊಂಡಿದ್ದೀರಾ? ಖಂಡಿತ ಬೇಜಾರು ಮಾಡ್ಕೋತಿದ್ರು. ಯಾಕ್ರೆ ಹಿಂಗೆ ಆಡ್ತೀರಾ ಅನ್ನೋರು, ನಾವೆಲ್ಲ ಒಂದೇ ಕುಟುಂಬ ಅನ್ನೋರು. ಅಣ್ಣವ್ರು ಪದೇ ಪದೇ ಹೇಳೋರು, ವಿಷ್ಣು ಸರ್ ಹೇಳೋರು, ನಾವೆಲ್ಲ ಒಂದೇ ಕುಟುಂಬ ಅಂತ. ಯಾಕೆಂದರೆ ನಾಡು ನುಡಿ ನೆಲ ಜಲ ವಿಷಯ ಬಂದಾಗ ಮೈ ಕೊಡವೆ ನಿಂತ್ಕೋತಿದ್ರು. ನಮ್ಮದು, ನಮ್ಮ kannada, ನಮ್ಮ ಕರ್ನಾಟಕ, ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲ ಅಂತ ಹಂಗಿರ್ಬೇಕಲ್ವ. ಅದು ಬಿಟ್ಬಿಟ್ಟು ನಾವು ಅವ್ರ ಪ್ರಕೃತಿಲೇ ಎಲ್ಲ ಬೆರ್ತೋಗಿದ್ದಾರೆ. ನಾವು ಮತ್ತೆ ಆ ಗಾಳಿಯೇ ತಗೊಂಡು ಪುನಃ ಅವರಿಗೆಲ್ಲ ಬೈಯೋದು, ಆ ಫ್ಯಾನ್ಸಿಗೆ ಬೈಯೋದು, ಈ ಫ್ಯಾನ್ಸಿಗೆ ಬೈಯೋದು ಯಾಕೆ ಬೇಕದು? ದಯವಿಟ್ಟು ನಮ್ಮೊಂದಿಗಿಲ್ಲ ಅವರು, ಅವ್ರ ಆತ್ಮ ಖುಷಿ ಪಡ್ತಿರುತ್ತೆ. ನೀವು ಈ ಥರ ಬ್ಯಾಡ್ ಕಮೆಂಟ್ ಮಾಡೋದು, ಜಗಳ ಮಾಡ್ಕೊಂಡಿದ್ದರೆ ಅವ್ರ ಆತ್ಮ ಬೇಜಾರು ಮಾಡ್ಕೊಳ್ಳುತ್ತೆ. ಅವ್ರ ಆತ್ಮ ಖುಷಿ ಕೊಡೋಕ್ಕೆ ನಿಮ್ಮ ಕರ್ತವ್ಯ ಅಲ್ವಾ, ಜವಾಬ್ದಾರಿ ಅಲ್ವಾ? ದಯವಿಟ್ಟು ಸ್ಟಾರ್ ವಾರ್ ಮಾಡಬೇಡಿ. ನಾವೆಲ್ಲ ಒಂದೇ ಅಂತೇಳಿ ಬದುಕಿ, ಎಲ್ಲರ ಸಿನಿಮಾ ಎಲ್ಲರೂ ನೋಡಿ, ಎಲ್ಲರನ್ನೂ ಪ್ರೋತ್ಸಾಹಿಸಿ. ನಮಸ್ಕಾರ.